ಹಾಯ್ ಎಲ್ಲರಿಗೂ Hemachandu vlogsಗೆ ಸ್ವಾಗತ. I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಏನಿದು ತಮ್ನೈಲಲ್ಲಿ ಒಂದು ಪಾಲ್ಕೋವಾದ ಕತೆ ನನ್ನ ಮಗುವಿನ ಜೊತೆ ಅಂತ ಹಾಕ್ಬಿಟ್ಟಿದ್ದೀನಿ ಅಂದ್ಕೊಳ್ತಾ ಇದ್ದೀರಾ. ಆ್ಯಕ್ಚುಲಾಗಿ ಇವತ್ತೇನು ಪಾಲ್ಕೋವಾ ಮಾಡಬೇಕು ಅಂತಿರಲಿಲ್ಲ, ಬಟ್ ನನ್ನ ಮಗುವಿಂದ ಮಾಡಬೇಕಾಗಿ ಬಂತು. ಏನಪ್ಪ ಅಂತಂದರೆ ಮಾರ್ನಿಂಗು ಅವಳು ಒಂದು ಏಳು ಗಂಟೆಗೆ ಎದ್ಬಿಟ್ರೆ ಮತ್ತೆ ಒನ್ ಅವರ್ ಆಡ್ಕೊಂಡು ಹಾಗೆ ಮಲಗಿಬಿಡ್ತಾಳೆ. ಮಲಗ್ದೋಳು ಒಂದು ಟೂ ಅವರ್ಸ್ ಆದರೂ ಎದ್ದೊಳೋದಿಲ್ಲ. ಸೊ ಎಂಟು ಗಂಟೆಗೆ ಮಲಗಿಸ್ ಮಲಗಿಸ್ಬಿಟ್ಟು ಅವಳನ್ನು ನಾನು ಕೆಲಸ ಮಾಡ್ಕೊಳಕ್ಕೆ ಹೋದೆ. ಅವಳು ಮಲಗಿದ ಟೈಮಲ್ಲೇ ಕೆಲಸ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಆಲ್ರೆಡಿ ರೋಲ್ ಓವರ್ ಮಾಡ್ತಿದ್ದಾಳೆ, ಅಂದರೆ ಮಕ್ಕಡೆ ಒಳ್ಬಿಡ್ತಾಳೆ. ಒಂದು ಸೆಕೆಂಡ್ಗೆ ನಾವು ಅದು ನೋಡಿ ನೋಡೋ ಅಷ್ಟೊತ್ತಿಗೆ ಮಕ್ಕಡೆ ಒಳ್ಬಿಡ್ತಾಳೆ. ಹಾಗೆ ತೊಟ್ಲಲ್ಲಿ ಮಲಗಿಸಿದ್ರು ಕೂಡ ತೊಟ್ಲಲ್ಲೂ ಮಕ್ಕಡೆ ಒಳ್ಬಿಡ್ತಾಳೆ ಅವಳು. ಸೊ ಅದಕ್ಕೋಸ್ಕರ ನಾನು ಆಗಾಗ ಬಂದು ಚೆಕ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಏನೇ ಕೆಲಸ ಮಾಡ್ತಾಯಿದ್ರು ಫೈವ್ ಮಿನಿಟ್ಸ್ಗೊಂದ್ಸಲ ಬಂದು ಚೆಕ್ ಮಾಡ್ತಾ ಇರ್ತೀನಿ, ಮಲಗಿದಾಳ ಏನಂತ ಹೇಳ್ಬಿಟ್ಟು. ಯಾಕಂದರೆ ತೊಟ್ಲಲ್ಲಿ ಮಕ್ಕಡೆ ಮಲ್ಕೊಂಬಿಟ್ಟು ಏನಾದರೂ ಮೂಗು ಒತ್ಕೊಳ್ಳೋದು, ಮೂಗು ಒತ್ಕೊಳ್ಳೋದಿಲ್ಲ, ತಲೆ ಹಿಂಗೆ ಎತ್ಕೊಂಡೇ ಆಡ್ಕೊತಾ ಇರ್ತಾಳೆ, ಇಲ್ಲ ಸೈಡಿಗೆ ತಲೆ ಇಟ್ಕೊಂಡು ಹಾಗೆ ಮಕ್ಕಡೆ ಬೇಕಾದರೂ ಮಲಗಿಬಿಡ್ತಾಳೆ ಅವಳು. ಸೊ ನೋಡ್ಕೊಂಡು ಹೋಗ್ತಾ ಇದ್ದೆ ಐದೈದು ನಿಮಿಷಕ್ಕೂ. ಆಗ್ತಾನೆ ಎಲ್ಲ ಕಸ ಹೊಡ್ಕೊಂಡು ಹೋಗಿ ಬಂದು ನೋಡ್ಕೊಂಡು ಹೋಗಿ ಒಂದು ಸಲ ಮಲಗಿದ್ಲು. ಪಾತ್ರೆ ಇತ್ತು, ಸ್ವಲ್ಪ ವಾಶ್ ಮಾಡ್ಕೊಳ್ಳೋಣ ಅಂತ ಹೋದೆ. ಸೊ ಒಂದು ಸ್ವಲ್ಪ ವಾಶ್ ಮಾಡಿಕೊಂಡು ಮತ್ತೆ ಒಂದು ಐದು ನಿಮಿಷಕ್ಕೆ ಬಂದು ನೋಡ್ಕೊಂಡು ಹೋದೆ. ಒಂದು ಟೂ ತ್ರೀ ಟೈಮ್ಸ್ ಒಂದು ಫಿಫ್ಟೀನ್ ಮಿನಿಟ್ಸಲ್ಲೇ ಒಂದು ಟೂ ತ್ರೀ ಟೈಮ್ಸ್ ನೋಡ್ಕೊಂಡು ಹೋಗಿದ್ದೀನಿ ಬಂದುಬಿಟ್ಟು ಫೈವ್ ಫೈವ್ ಮಿನಿಟ್ಸ್ಗೂ ಎದ್ದಿರಲಿಲ್ಲ ಅವಳು. ಹಾಗಂತೇಳಿ ನಾವು ಹಾಲು ಕುಡಿಲಿಕ್ಕೆ ಅಂತೇಳಿ ಕಾಸಲಿಕ್ಕೆ ಇಟ್ಟಿದ್ದೆ. ಒಂದು ಹಾಫ್ ಲೀಟರ್ ಹಾಲನ್ನ ಒಲೆ ಮೇಲೆ ಸಿಮ್ಮಲ್ಲೇ ಇಟ್ಟಿದ್ದೆ ಕಾಯಲಿಕ್ಕೆ. ಪಾತ್ರೆ ತೊಳ್ಕೊಳ್ತಿದ್ನಲ್ಲ, ಅದಕ್ಕೆ ಬೇಗ ಉಕ್ಕು ಬಂದ್ರಾಯಿತು ಅಂತ ಹೇಳಿಬಿಟ್ಟು ಪಾತ್ರೆ ವಾಶ್ ಮಾಡ್ತಿದ್ದವಳು ಇನ್ನೊಂದು ಸಲ ನೋಡ್ಕೊಂಡು ಬರೋಣ ಎದ್ದಿದ್ರಾಯಿತು ಅಂತ ಹೇಳ್ಬಿಟ್ಟು ಬಂದು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೋಡೋ ಅಷ್ಟರಲ್ಲಿ ಜಸ್ಟ್ ಇನ್ ಫೈವ್ ಮಿನಿಟ್ಸಲ್ಲಿ ಸೊ ಮಲಗಿದ್ದವಳು ಎದ್ದು ಮಕ್ಕಡೆ ಹೊಳ್ಬಿಟ್ಟು ಪಾಟಿ ಎಲ್ಲ ಮಾಡಿಕೊಂಡು ತೊಟ್ಲಲ್ಲಿ ಹಾಸಿರ್ತೀವಲ್ಲ ಆ ಬಟ್ಟೆಗಳಿಗೆಲ್ಲದಕ್ಕೂ ಮಾಡಿಟ್ಬಿಟ್ಟಿದ್ಲು. ಸೊ ಅದನ್ನ ನೋಡಿಬಿಟ್ಟು ನಾನು ಒಲೆ ಮೇಲೆ ಹಾಲು ಇಟ್ಟಿದ್ದೀನಿ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೆ. ಫಸ್ಟ್ ಅವಳನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅವಳಿಗೆ ಫೀಡ್ ಮಾಡಿ ಸಮಾಧಾನ ಮಾಡಿಬಿಟ್ಟು ಪಾಟಿ ಮಾಡಿರೋದು ಬಿಟ್ಬಿಟ್ಟೆ ಏನಂದರೆ ಬಟ್ಟೆ ಎಲ್ಲನೂ ಒಣಗಿದ್ರೆ ಅದು ನೀಟಾಗಿ ಹೋಗೋದಿಲ್ಲ. ಅದಕ್ಕೋಸ್ಕರ ನಾನು ಹಾಲು ಇಟ್ಟಿದ್ದೀನಿ ಅನ್ನೋದೇ ಮರೆತ್ಬಿಟ್ಟು ಆ ಬಟ್ಟೆನೂ ಕ್ಲೀನ್ ಮಾಡೋಕ್ಕೆ ಹೋಗ್ಬಿಟ್ಟೆ. ಸೊ ಅದನ್ನೆಲ್ಲ ಮುಗಿಸಿ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ತರ್ಟಿ ಮಿನಿಟ್ಸ್ ಆಗಿತ್ತು. ತರ್ಟಿ ಮಿನಿಟ್ಸಲ್ಲಿ ಹಾಫ್ ಲೀಟರ್ ಹಾಲು ಇಷ್ಟೇ ಇಷ್ಟು ಆಗಿಬಿಟ್ಟಿದೆ. ಇವಾಗ ಏನು ನಾನು ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಇಷ್ಟೇ ಇಷ್ಟು ಆಗೋಗ್ಬಿಟ್ಟಿತ್ತು ಫುಲ್ಲು. ಏನಾದರೂ ಜೋರಿಗೆ ಇಟ್ಟಿದ್ರೆ ಸೀದೆ ಹೋಗಿರೋದು, ಆ ಸ್ಮೆಲ್ಲಿಗಾದರೂ ಏನಾದ್ರು ಬೇಗ ಗೊತ್ತಾಗಿರೋದೇನೋ. ಬಟ್ ಏನಂದರೆ ಸಿಮ್ಮಲ್ಲಿ ಇಟ್ಟಿರೋದ್ರಿಂದ ಏನು ಪಾಲ್ಕೋವ ಮಾಡಲಿಕ್ಕೆ ಏನು ಕನ್ಸಿಸ್ಟೆನ್ಸಿ ತರ್ತಾರಲ್ಲ ಲಾಸ್ಟಿಗೆ, ಆ ಇದಕ್ಕೆ ಬಂದುಬಿಟ್ಟಿತ್ತು. ಫಸ್ಟ್ ನೋಡಿದ ತಕ್ಷಣ ಓ ಗಾಡ್, ಇಷ್ಟೊಂದು ಹಾಲೆಲ್ಲ ಎಷ್ಟೆಷ್ಟಾಗೋಗ್ಬಿಟ್ಟಿದೆ, ಇವತ್ತು ಹಾಲು ಇಲ್ಲ ಕುಡಿಲಿಕ್ಕೆ ಅಂತ ಅನ್ನಿಸ್ತು. ಅದ್ರ ಮೇಗಳದ ಕೆನೆ ತಕ್ಕೊಳ್ಳೋಣ, ಏನಾದರೂ ಬೆಣ್ಣೆ ಮಾಡಲಿಕ್ಕಾದರೂ ಆಗುತ್ತಾ ತುಪ್ಪ ಮಾಡ್ಕೊಳ್ಳಿಕ್ಕೆ ಅಂತ ನೋಡಿದೆ. ಅದು ಸ್ವೀಟಾಗಿ ಹೋಗ್ಬಿಟ್ಟಿತ್ತು ತುಂಬ, ಕೆನೆ ಎಲ್ಲನೂ ಗಟ್ಟಿಗೆ ಹೋಗ್ಬಿಟ್ಟು ಸ್ವೀಟಾಗಿ ಹೋಗಿತ್ತು. ಆಗೋದಿಲ್ಲ ಇದು ಅಂತೇಳ್ಬಿಟ್ಟು ಸ್ವಲ್ಪ ಅದಕ್ಕೆ ಹಾಗೆಯೇ ಪಾಲ್ಕೋವ ಮಾಡೋದು ನಾನು ತುಂಬ ಸಲ ರೆಸಿಪಿ ನೋಡಿದ್ದೀನಿ. ಅದು ಒಂದು ಲೀಟ್ರ್ ಹಾಲು ತೊಗೊಂಡು ಅವರು ಪಾಲ್ಕೋವ ಮಾಡಿದ್ರೆ ಒಂದಿಷ್ಟೇ ಆಗೋಗ್ಬಿಡುತ್ತೆ ಕಪ್ಪಲ್ಲಿ. ಅದಕ್ಕೋಸ್ಕರ ನಾನು ಯಾವತ್ತೂ ಟ್ರೈ ಮಾಡ್ಲಿಕ್ಕೆ ಹೋಗಿರಲಿಲ್ಲ. ಹಾಲು ಪೌಡರಲ್ಲಿ ಅದು ಸ್ವೀಟ್ ಬರುತ್ತಲ್ಲ ಅದನ್ನು ಮಾತ್ರ ಮಾಡ್ಕೊಳ್ತಾಯಿದ್ವಿ. ಹಾಲು ಪೌಡರಲ್ಲಿ ಮಾಡಿದ್ರೆ ಈ ಥರ ಬರೋಲ್ಲ, ಪಾಲ್ಕೋವ ಥರ ಬರೋಲ್ಲ, ಅದು ಜಸ್ಟ್ ಸ್ವೀಟ್ ಬರುತ್ತೆ ಅಷ್ಟೇನೆ.
ಬಟ್ ಈ ಥರ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಸೊ ಹೇಗಿದ್ರೂ ಆಗೋಗ್ಬಿಟ್ಟಿದೆ ಈ ಕನ್ಸಿಸ್ಟೆನ್ಸಿಗೆ. ಜಸ್ಟ್ ಒಂದಿಷ್ಟು ಸಕ್ಕರೆ ಹಾಕ್ಬಿಟ್ಟು ಹಾಗೆ ಒಂದಿಷ್ಟು ತುಪ್ಪ ಹಾಕ್ಬಿಟ್ಟು ಜಾಸ್ತಿ ಹಿಂಗೆ ಕನ್ಸಿಸ್ಟೆನ್ಸಿವರೆಗೂ ತಿರುಗಿಬಿಟ್ರೆ ಪಾಲ್ಕೋವಾ ಆಗೋಗ್ಬಿಡುತ್ತೆ ಅಲ್ವಾ ಅಂತೇಳ್ಬಿಟ್ಟು ಟ್ರೈ ಮಾಡಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು ಸ್ವೀಟ್ ಮಾತ್ರ. ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಅದು ಹಾಲಿನ ಪೌಡ್ರಲ್ಲಿ ಏನೇ ಮಾಡಿದ್ರು ಬಟ್ ಇದು ಒಂದು ಸ್ಪೂನ್ ತಿಂದರೂ ಸಹ ಅಷ್ಟು ಟೇಸ್ಟ್ ಇರುತ್ತೆ. ನೀವು ಬೇಕಾದರೆ ಮನೇಲಿ ಯಾವಾಗಾದರೂ ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು. ಹಾಲನ್ನ ನೋಡಿದ್ರಲ್ಲ, ನಾನು ಏನು ರೆಸಿಪಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗಲಿಲ್ಲ, ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ. ಹಾಲು ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾವು ತಿರುಗುತ್ತಲೇ ಇರಬೇಕು. ಸೊ ಅದೇ ಏನು ಹಾಲು ಕಾಸಕ್ಕಿಟ್ಟಿದ್ದೆ ಅಲ್ವಾ ಪಾತ್ರೆ, ಇನ್ನೊಂದು ಏನು ಮಾಡೋದು, ತೊಳಿಲಿಕ್ಕೆ ಕಷ್ಟ ಆಗುತ್ತೆ ಅಂತೇಳ್ಬಿಟ್ಟು ಮಗು ಜೊತೆಗೆ ಅದೇ ಒಂದು ಪಾತ್ರೆಲೇನೆ ಅದನ್ನು ನಾನು ಮಾಡಿದ್ದೀನಿ. ಸೊ ಹಾಲು ನೋಡಿದ್ರೆ ಸ್ವಲ್ಪ ಸ್ವಲ್ಪ ಉಕ್ಕೋಗಿತ್ತು, ಸಿಮ್ಮಲ್ಲಿ ಇಟ್ಟಿರೋದ್ರಿಂದ ಮೇಲ್ಕಾನ ಉಕ್ಕು ಬಂದಿದೆ. ಸೊ ಉಕ್ಕು ಬಂದುಬಿಟ್ಟಿತ್ತು, ಅದೆಲ್ಲನೂ ಇದು ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸ್ವಲ್ಪ ಈ ಕನ್ಸಿಸ್ಟೆನ್ಸಿ ಇದಕ್ಕೆ ಸಕ್ಕರೆ ಹಾಕಿದಾದ್ಮೇಲೆ ಚೆನ್ನಾಗಿ ತಿರುಗ್ಕೊತಾ ಇರಬೇಕು ಕೈ ಬಿಡ್ದಲೆ, ಯಾಕಂದರೆ ಸೀದೋಗ್ಬಿಡುತ್ತೆ ತಳದಲ್ಲಿ. ಮತ್ತು ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಹಾಕ್ತೀವಲ್ವ, ತುಪ್ಪ ಹಾಕಿದಾದ್ಮೇಲೆ ಅದೇ ಕದೆ ತಳ ಬಿಡುತ್ತೆ, ಚೆನ್ನಾಗಿ ಬರುತ್ತೆ. ತುಂಬಾ ಸೂಪರಾಗಿತ್ತು ಸ್ವೀಟ್ ಅಂತೂ. ನನ್ನ ಮಗಳು ತುಂಬಾ ಇಷ್ಟಪಟ್ಲು, ದೊಡ್ಡವಳು. ನೀವು ಒಂದ್ಸಲ ಟ್ರೈ ಮಾಡಿ. ನಿಮಗೂ ಹಿಂಗೇನಾ ಮಗು ಜೊತೆಗೆ ನಿಮ್ಮ ಮನೇಲಿ ಮಗು ಇದ್ದು ನಿಮಗೆ ಅದನ್ನು ನೋಡಿಕೊಂಡು ಏನೋ ಕೆಲಸ ಮಾಡೋಕ್ಕೋಗಿರ್ತೀವಿ, ಮರ್ತೋಗ್ಬಿಡ್ತೀವಿ ಅದನ್ನು ಇನ್ನೊಂದೇನೋ ಮಾಡೋಷ್ಟರಲ್ಲಿ. ನಾವು ಅಂದ್ಕೊಂಡಿದ್ದಂಥದ್ದು ಏನೂ ಸಹ ಆಗೋದಿಲ್ಲ. ನಾವಿವಾಗ ಒಂದು ಸಾಂಬಾರು ಮಾಡಬೇಕು ಅಂದ್ಕೊಂಡಿರ್ತೀವಿ, ಅದು ಆ ಟೈಮ್ಗೆ ಆಗಲ್ಲ, ಬೇರೆದೇನೋ ಮಾಡ್ತಾಯಿರ್ತೀವಿ, ಅದನ್ನು ಅಲ್ಲಿಗೆ ಬಿಟ್ಬಿಡ್ತೀವಿ ನಾವು. ಬೇರೆದೇನೋ ಈಸಿಯಾಗಿ ಏನಾಗುತ್ತೆ ಅದು ಮಾಡ್ಕೊಂಬಿಡ್ತೀವಿ. ಲೈಕ್ ಎಕ್ಸಾಂಪಲ್, ಏನೋ ಪಲ್ಯ ಮಾಡಬೇಕು ಅಂತ ತರಕಾರಿ ಹೆಚ್ಚಿರ್ತೀವಿ, ಅದು ಇನ್ನೊಂದೇನೋ ಮಗುದು ನೋಡೋಕೆ ಹೋಗ್ಬಿಟ್ಟು ಬರೋ ಅಷ್ಟರಲ್ಲಿ ಮೂಡ್ ಆಲ್ರೆಡಿ ಚೇಂಜ್ ಆಗಿಬಿಟ್ಟು ಅಯ್ಯೋ ಇವಾಗ ಪಲ್ಯ ಮಾಡಿದ್ರೆ ನೆಕ್ಸ್ಟ್ ಇನ್ನು ಮತ್ತೆ ಸಾಂಬಾರು ಮಾಡಬೇಕು, ಅದಕ್ಕೆಲ್ಲ ಟೈಮ್ ಇರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಏನು ಮಾಡಿಬಿಡ್ತೀವಿ ಅಂದರೆ ಅದನ್ನೇ ತರಕಾರಿ ಸಾಂಬಾರು ಬೇಕಾದರೂ ಮಾಡಿಬಿಡ್ತೀವಿ. ಆ ರೀತಿ ಆಗುತ್ತೆ ಮಕ್ಕಳ ಜೊತೆ ನಾವು ಅಂದ್ಕೊಂಡಿದ್ದು ಏನೂ ಆಗೋದಿಲ್ಲ. ನಿಮಗೂ ಆ ರೀತಿ ಏನಾದರೂ ಆಗಿದೆಯಾ ನೋಡಿ. ಇವತ್ತು ಜಸ್ಟ್ ಹಾಲು ಕುಡಿಲಿಕ್ಕೆ ಅಂತ ಕಾಯ್ಲಿಕ್ಕೆ ಇಟ್ಟಿದ್ದು ಈ ಥರ ಆಗಿಬಿಟ್ಟು ಸ್ವೀಟ್ ಮಾಡೋಂಗಾಯಿತು. ಸಮ್ಟೈಮ್ಸ್ ಒಳ್ಳೆಯದೇ ಆಗುತ್ತೆ ಅನಿಸುತ್ತೆ, ಸಮ್ಟೈಮ್ಸ್ ತುಂಬಾ ಕಷ್ಟ ಕೂಡ ಆಗುತ್ತೆ. Not so easy, ಮಕ್ಕಳು ನೋಡ್ಕೊಂಡು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಅದು ನಾವು ಅಂದ್ಕೊಂಡಿದ್ದು ಏನು ಕೂಡ ಆಗೋದಿಲ್ಲ, ಅದು ಬೇರೆಯೇ ಇರುತ್ತೆ ದಿನ, ನಾವು ಅಂದ್ಕೊಂಡಂಗೆ ಹೋಗೋದು ಇಲ್ಲ ಅದು. ಸೊ ನಿಮ್ಗೆ ಯಾವ ಯಾವಾಗಾದ್ರೂ ಈ ಥರ ಇನ್ಸಿಡೆಂಟ್ ಆಗಿದೆಯಾ? ಮಗು ನೋಡೋಕ್ಕೋಗಿ ಒಲೆ ಮೇಲೆ ಏನೋ ಇಟ್ಟು ಏನೋ ಮಾಡೋಕ್ಕೋಗಿ ಏನೋ ಆಗಿರೋ ಅಂಥದ್ದು. ಸೊ ಆ ಇನ್ಸಿಡೆಂಟ್ ಯಾವುದಾದ್ರೂ ಇದ್ದರೆ ಶೇರ್ ಮಾಡ್ಕೊಳ್ಳಿ ಕಮೆಂಟ್ ಸೆಕ್ಷನಲ್ಲಿ, ನೋಡೋಣ ಯಾರ್ಯಾರ್ದು ಏನೇನು ಕತೆ ಇದೆ ಅಂತ ಹೇಳಿಬಿಟ್ಟು. ಇದು ಲಾಸ್ಟಲ್ಲಿ ಕನ್ಸಿಸ್ಟೆನ್ಸಿ ನೋಡಿ, ತುಪ್ಪ ಹಾಕಿದಾದ್ಮೇಲೆ ಯಾವ ರೀತಿ ತಳ ಬಿಡ್ತಾ ಇದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನಾನು ಯಾವತ್ತೂ ತಿಂದಿದ್ದೀನಿ, ನಾನು ಬೇಕ್ರಿಲಿ ತೊಗೊಂಡು ತಿಂದಿದ್ದೀನಿ, ತಿಂದಿಲ್ಲ ಅಂತ ಹೇಳಲ್ಲ. ಬಟ್ ಅವರು ಏನಕ್ಕೆ ಇಷ್ಟೊಂದು ಕಾಸ್ಟ್ ಇರುತ್ತೆ ಈ ಒಂದು ಸ್ವೀಟ್ಗೆ ಅಂತ ನಾನು ಅನ್ಕೊತಾ ಇದ್ದೆ. ಬಟ್ ನೋಡಿ, ಜಸ್ಟ್ ಹಾಫ್ ಲೀಟರ್, ಒಂದು ಹಾಫ್ ಲೀಟರ್ ಹಾಲಿಗೆ ಎಷ್ಟೆಷ್ಟು ಪಾಲ್ಕೋವಾ ಆಗಿದೆ ಅಂತ ಹೇಳ್ಬಿಟ್ಟು ಎರಡು ಸ್ವೀಟ್ ಬರ್ಬೋದು ಅಷ್ಟೇ. ಬೇಕ್ರಿಲಿ ಎರಡೆರಡು ಸ್ವೀಟ್ ಬರ ಅಂದರೆ ಇದರಲ್ಲಿ ಹಾಫ್ ಲೀಟ್ರಲ್ಲಿ ಎರಡು ಸ್ವೀಟ್ ಬರುತ್ತೆ ಮಾ ಬೇಕ್ರಿಲಿ ಕೊಡೋ ಅಂಥದ್ದು. ನೋಡ್ಬೋದು ನೀವು, ತುಂಬಾ ಟೇಸ್ಟಿಯಾಗಿತ್ತು.
ನನ್ನ ಮಗಳಂತೂ ತುಂಬಾ ಇಷ್ಟಪಟ್ಲು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಾಗುತ್ತೆ. ಈಸಿ ರೆಸಿಪಿನೇ, ಆದರೆ ತಳ ಹಿಡಿದಾಗೆ ನೋಡ್ಕೊಬೇಕು, ಅದು ತಿರುಗುತ್ತಲೇ ಇರಬೇಕಾಗತ್ತೆ. ನೀವು ಲಾಸ್ಟಲ್ಲಿ ಇದನ್ನು ಒಂದು ಬೌಲ್ಗೆ ಇದು ಮಾಡ್ಕೊತಾ ಇದ್ದೀನಿ ನೋಡಿ. ಹಾಫ್ ಲೀಟರ್ದು ಎಷ್ಟೆಷ್ಟು ಆಗಿದೆ ಸ್ವೀಟ್ ಅಂತ ಹೇಳಿಬಿಟ್ಟದು ಒಂದು ಚಿಕ್ಕ ಬೌಲಷ್ಟು ಮಾತ್ರ. ಆ ಚಿಕ್ಕ ಬೌಲಲ್ಲೂ ಕೂಡ ಹಾಫ್ ಆಗಿದೆ ಅಷ್ಟೇನೆ. ಬಟ್ ಒಂದು ಸ್ಪೂನ್ ತಿಂದರೂ ಕೂಡ ಆ ತೃಪ್ತಿ ಇರುತ್ತೆ ನೋಡಿ, ಮತ್ತೆ ಮತ್ತೆ ತಿನ್ನಬೇಕು ಅನ್ನಿಸ್ತಾ ಇರ್ತೈತೆ. ಅಷ್ಟು ಸೂಪರಾಗಿತ್ತು ಟೇಸ್ಟ್ ಮಾತ್ರ. ನೀವು ಒಂದು ಸಲ ಟ್ರೈ ಮಾಡಿ. ಏನಿಲ್ಲ, ನಿಮಗೆ ರೆಸಿಪಿ ಎಲ್ಲ ನಾನು ಇಲ್ಲಿ ಏನೂ ಹೇಳೋಕ್ಕೋಗಲಿಲ್ಲ, ಇಲ್ಲಿ ಸಿಂಪಲಾಗಿ ಕ್ವಿಕ್ಕಾಗಿ ಹೇಳ್ತೀನಿ. ಹಾಫ್ ಲೀಟರ್ ತೊಗೊಂಡಿದ್ದೀರಾ ಅಂತ ಅಂದರೆ ಅದನ್ನು ತಳ ಬಿಡ್ದಾಗೆ ತಿರುಗುತ್ತಲೇ ಇರಬೇಕು ನೀವು. ನೋಡಿದ್ರಲ್ಲ ಫಸ್ಟ್ ಕನ್ಸಿಸ್ಟೆನ್ಸಿ ಇದೆಯಲ್ಲ ವಿಡಿಯೋ ಸ್ಟಾರ್ಟ್ ಆದಾಗ, ಆ ಕನ್ಸಿಸ್ಟೆನ್ಸಿವರೆಗೂ ತಿರುಗುತ್ತಲೇ ಇರಬೇಕು. ಒಂದು ಫೈವ್ ಮಿನಿಟ್ಸ್ ಬಿಟ್ಕೊಂಡು ಅದಕ್ಕೆ ಸಕ್ಕರೆ ಎಷ್ಟು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ತಿರುಗಿಸ್ತಾ ಇರಿ. ತಿರುಗಿಸ್ ಸ್ವಲ್ಪ ಗಟ್ಟಿ ಬಂತು, ಪಾಕದ ಥರ ಆಯಿತು ಸಕ್ಕರೆ ಹಾಕಿರೋದೆಲ್ಲ ಅಂತ ಅಂದಾಗ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಳ ಬಿಡದೆ ಚೆನ್ನಾಗಿ ತಿರುವಿ, ಅದೇ ಕಡೆ ತಳ ಬಿಡುತ್ತೆ. ಸೊ ಅದನ್ನು ಒಂದು ಚಿಕ್ಕ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಸರ್ವ್ ಮಾಡ್ಕೊಬೋದು, ಟೇಸ್ಟಿಯಾಗಿರುತ್ತೆ. ಸೊ ಯಾರೆಲ್ಲ ವಿಡಿಯೋನ ಎಂಡ್ವರೆಗೂ ನೋಡಿದ್ದೀರಾ, thanks for watching. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗೋಸ್ಕರ Hemachandu vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Once again thanks for watching the video till the end.